ನಾಳೆನೇ ಬೇಕು ಆ್ಯಕ್ಚುಲಿ, ಕೊಡ್ತಾರ
ಇಲ್ವಾ ಗೊತ್ತಿಲ್ಲ, ನೋಡ್ಬೋದು.
ಹೌದಾ?
ಇಲ್ಲಿ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಪಾಸ್ತಾ ಮಾಡ್ಕೋತಾ ಇದೀನಿ. ಮಗದ ಒಂದೇ ಹಠ, ಮಮ್ಮಿ ಪಾಸ್ತಾ ಮಾಡಿಕೊಡಿ ಪಾಸ್ತಾ ಮಾಡಿಕೊಡಿ ಅಂತ. ಸಂಜೆ ಮಾಡ್ತೀನಿ ಅಂದರೆ ಇಲ್ಲ, ಬೆಳಗ್ಗೆ ಮಾಡಿ ನಾನು ಸ್ಕೂಲಿಗೆ ತೊಗೊಂಡೋಗ್ಬೇಕು, ಮಧ್ಯಾಹ್ನನೂ ತಿನ್ನಬೇಕು ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಸ್ತಾ ಮಾಡೋಕ್ಕೆ ಒಂದು ನೀರನ್ನು ತೊಗೊಂಡಿದ್ದೀನಿ. ನೀರು ಕುದಿ ಬಂದಾಗ ಪಾಸ್ತಾನ ಹಾಕೋಬೇಕಾಗುತ್ತೆ. ನೀರು ಸ್ವಲ್ಪ ಜಾಸ್ತಿ ಇರಬೇಕು. ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಚೆನ್ನಾಗಿ ಕುದಿಬೇಕು. Almost ten to fifteen minutes ಇದು ಕುದಿಬೇಕಾಗುತ್ತೆ. ಪ್ಯಾಕೆಟ್ ಮೇಲೇ ಕೊಟ್ಟಿರ್ತಾರೆ ಎಷ್ಟು ನಿಮಿಷ ಕುದಿಬೇಕು, ಪಾಸ್ತಾ ಬೇಯಿಸಬೇಕು ಅಂತ. ತುಂಬ ಹೊತ್ತು ಪಾಸ್ತಾನ ಬೇಯಿಸಿದ್ರೆ ನುಣ್ಣಗಾಗ್ಬಿಡುತ್ತೆ. ಅದು ನುಣ್ಣಗಾಯಿತು ಅಂತಂದರೆ ಅಷ್ಟು ಟೇಸ್ಟ್ ಬರೋದೇ ಇಲ್ಲ. ಸೊ ಅದಕ್ಕೆ ನೋಡ್ಕೊಳ್ಳಿ ಪ್ಯಾಕೆಟ್ಸ್ ಮೇಲೇ, ನೀವು ಏನು ಯಾವ ಕಂಪನಿ ತೊಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಪ್ಯಾಕೆಟ್ ಮೇಲೇ ಕೊಟ್ಟಿರ್ತಾರೆ ಎಷ್ಟು ನಿಮಿಷ ಕುದಿಸ್ಬೇಕು ಇದನ್ನು ಅಂದ್ಬಿಟ್ಟು. ಸೊ ಇಲ್ಲಿ ನೋಡ್ಬೋದು ಈ ಥರ ಆಗಿದೆ, ಕರೆಕ್ಟಾಗಿ ಆಗಿದೆ. ಸೊ ಇದನ್ನು ನಾನು ಬಸ್ಕೊಬಿಡ್ತೀನಿ ಒಂದು ತೂತು ಬಟ್ಲಿಗೆ. ನೀರೆಲ್ಲ ತೆಗೆದ್ಬಿಟ್ಟು ಪಾಸ್ತಾನ ಸಪ್ರೇಟ್ ಮಾಡ್ಕೋತೀನಿ. ಎಣ್ಣೆ ಹಾಕಿರ್ತೀವಲ್ಲ, ಅಂಟೋದಿಲ್ಲ, ಬಿಡಿ ಬಿಡಿಯಾಗೇ ಇರುತ್ತೆ. ಇದು ಕರೆಕ್ಟ್ ಹದವಾಗಿದೆ. ನೀವು ತುಂಬ ಹೊತ್ತು ಬೇಯಿಸ್ಬಿಟ್ರೆ ನುಣ್ಣಗಾಗುತ್ತೆ, ಆಮೇಲೆ ತುಂಬ ಕಡಿಮೆ ಟೈಮಲ್ಲಿ ಬೇಯಿಸಿದ್ರೆ ಗಟ್ಟಿ ಗಟ್ಟಿ ಇರುತ್ತೆ. ಕರೆಕ್ಟಾಗಿ ಅವ್ರು ಏನು ಕೊಟ್ಟಿರ್ತಾರೆ ಟೈಮಿಂಗ್ಸ್ ಅಷ್ಟನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಅದೇ ಬಾ ಬಟ್ಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಣ್ಣ ಸಣ್ಣ ಕಚ್ಚಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಂಡು, ನೀವು ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಹಾಕ್ಕೋಬೋದು. ಇದು ಈರುಳ್ಳಿ ಆಯಿತು ಅಂದಾಗ ಟೊಮೆಟೊ ಕೂಡ ಎರಡು ಟೊಮೆಟೊನ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನೀವು ಟೊಮೆಟೊ ಕೆಚಪ್ ಎಲ್ಲ ತುಂಬ ಜಾಸ್ತಿ ಯೂಸ್ ಮಾಡ್ತೀರಾ ಅಂದರೆ ಟೊಮೆಟೊ ಕ್ವಾಂಟಿಟಿನ ಕಡಿಮೆ ಮಾಡ್ಬೋದು. ನಾನು ಇಲ್ಲಿ ಯಾವುದೇ ರೀತಿ ಸಾಸ್ಗಳನ್ನು ಯೂಸ್ ಮಾಡದೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಧನಿಯಾ ಪೌಡರ್ ಒಂದು ಎಲ್ಲ ಕೂಡ ಒಂದು ಕಾಲು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಈರುಳ್ಳಿ ಟೊಮೆಟೊ ಜೊತೆ ಬಾಯ್ಲ್ ಆಗೋ ಹಂಗೆ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಬಟಾಣಿ ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೊಳ್ಳಿ. ಬಟಾಣಿ ಹಸಿ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ ನಾನು. ನೀವು ಟೊಮೆಟೊ ಜೊತೆನೇ ಹಾಕಿ ಕೂಡ ಬೇಯಿಸ್ಕೋಬೋದು ಹಸಿ ಬಟಾಣಿನ. ನಿಮಗೆ ಬೇರೆ ತರಕಾರೀಸ್ ಬೇಕು ಅಂದರೂ ಕೂಡ ಹಾಕ್ಕೋಬೋದು, ಬೀನ್ಸು, ಕ್ಯಾರೆಟು ಇದೆಲ್ಲ ಕೂಡ.
ಸೊ ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ಬೆಂದಿದೆ ಮುಕ್ಕಾಲು ಪರ್ಸೆಂಟ್ ಅಂದಾಗ ನೀವು ಇದಕ್ಕೆ ನೀರು ಹಾಕ್ಕೊಳ್ಳಿ. ತುಂಬ ತರಕಾರಿನೂ ಬೇಯಬಾರ್ದು, ಚೆನ್ನಾಗಿರಲ್ಲ. ಈಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದಿದೆ ಅಂತಂದಾಗ ನಾವಿಲ್ಲಿ ಏನು ಆಗಲೇ ಪಾಸ್ತಾ ರೆಡಿ ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸಾಸ್ಗಳನ್ನು ಬಳಸದೆ ಮಾಡಬೇಕು ಅಂತ ಮಾಡಿದೆ, ಬಟ್ ಹಸ್ಬೆಂಡು ಮಗ ಇಬ್ಬರು ಸ್ವಲ್ಪ ಸಾಸ್ ಹಾಕು ಟೇಸ್ಟ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ ಹಾಕ್ಸಿದ್ರು. ಸೊ ನೀವು ಸಾಸನ್ನು ಹಾಕ್ಕೊಳ್ಬೇಕು ಅಂತ ಅಂದರೆ ನೀವೇನು ಮಸಾಲೆ ರೆಡಿ ಮಾಡ್ಕೊಂಡ್ರಲ್ಲ ಆವಾಗಲೇ ಬೇಕಾದ್ರೂ ಸಾಸನ್ನು ಹಾಕ್ಕೋಬೋದು, ಇಲ್ಲಾಂದರೆ ನಾನು ಲಾಸ್ಟಲ್ಲಿ ಹಾಕ್ತೀನಿ ನೋಡಿ, ಅದೇ ರೀತಿ ನೀವು ಲಾಸ್ಟಲ್ಲಿ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ವಿನೆಗರನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಟೊಮೆಟೊ ಸಾಸನ್ನು ಬಳಸಿಲ್ಲ, ರೀಸನ್ ಅಂದರೆ ಟೊಮೆಟೊ ಜಾಸ್ತಿ ಹಾಕಿದೆ ನಾನು ಆಲ್ರೆಡಿ. ನಾನೇನು ಸಾಸ್ಗಳನ್ನು ಹಾಕದೆ ಹಾಗೆ ಮಾಡೋಣ ಅಂತ ಮಾಡಿದ್ದು, ಬಟ್ ಹಸ್ಬೆಂಡು ಮತ್ತು ಮಗ ಇಬ್ಬರು ಅದು ಸಾಸ್ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕಿ ಹಾಕಿ ಅಂತ ಹಾಕ್ಸಿದ್ರು. ಸಾಸ್ ಇಷ್ಟ ಇಲ್ಲ ಅಂದರೆ ನೀವು ಆರಾಮಾಗಿ ಸ್ಕಿಪ್ ಮಾಡ್ಬೋದು. ಏ ನನಗೇನು ಅಷ್ಟೊಂದು ಚೇಂಜಸ್ ಅನಿಸಲ್ಲ, ತುಂಬ ಒಳ್ಳೇದಲ್ಲ ಹೆಲ್ತಿಗೆ ಸಾಸ್ಗಳೆಲ್ಲ, ಅದು ಕೂಡ ಮಕ್ಕಳು ಕೇಳಲ್ಲ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my YouTube channel. ಎಲ್ಲ ಕೆಲಸ ಮುಗೀತು, ಪೂಜೆನೂ ಮುಗೀತು. ಥರ್ಸ್ಡೇ ಎಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಈಗ ಶಾಪ್ಗೆ ಹೋಗಬೇಕು. ಅದಕ್ಕೂ ಮುಂಚೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆ ರೆಸಿಪಿನ ಶೂಟ್ ಮಾಡಿದೆ, ಪಾಸ್ತಾ ರೆಸಿಪಿ. ಹಾಗೆಯೇ ಅಡುಗೆ ಏನೂ ಮಾಡಲಿಲ್ಲ. ಹಸ್ಬೆಂಡ್ ಒಂದು ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತಂದರು, ಅದಕ್ಕೆ ತಿನ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಹಾಗೆ ಸ್ಯಾರಿ ಒಂದು ಸ್ಟಿಚಿಂಗ್ ಕೊಡಬೇಕಿತ್ತು, ಅದಕ್ಕೆ ಹೆಂಗೂ ಬಂದೆ. ಹಾಗೆ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು ನನಗೆ, ನೀವು ಹಾಕೊಂಡ್ರು ಅಂತ ಇಯರಿಂಗ್ಸ್ ಗೋಲ್ಡಾ, ಹಾಗೆ ಅದರ ಡಿಸೈನ್ ತೋರಿಸಿ ಅಂತ ಹೇಳಿದ್ರು. ಸೊ ತೋರಿಸ್ತೀನಿ. ಹಾಗೆ ಒಂದು ಸ್ಯಾರಿ ಕೂಡ ಸ್ಟಿಚ್ ಕೊಡೋಣ ಅಂತ, ಕಾಟನ್ ಸ್ಯಾರಿ ಕಲೆಕ್ಷನ್ ಮಾಡಿ ಅಂತ ಕೇಳ್ತಾ ಇದ್ದ. ಆದಷ್ಟು ಬೇಗ ಮಾಡ್ತೀನಿ. ನನ್ನ ಕಬೋರ್ಡ್ ಎಲ್ಲ ತುಂಬ ಮೆಸ್ಸಿಯಾಗಿದೆ, ಅದೆಲ್ಲ ಫಿನಿಶ್ ಮಾಡಿ ಆಮೇಲೆ ಮಾಡ್ತೀನಿ. ಇದು ಸ್ಯಾರಿ ಸ್ಟಿಚಿಂಗ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಾಲೋ ಜಿಗ್ಜಾಗ್ ಎಲ್ಲ ಮಾಡಿಸಿ ಏನಪ್ಪ ಬ್ಲೌಸ್ ಹೊಲ್ಸೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಏನು ಅಂದ್ಬಿಟ್ಟು. ಈ ಸ್ಯಾರಿ ಬಂದು ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಒಳಗಡೆ ಉಟ್ಕೊಂಡಿತ್ತಲ್ಲ ಉಟ್ಕೊಂಡಿದ್ದೆಲ್ಲ ಸ್ಯಾರಿ, ದೇವ್ರಿಗೆ ಉಡ್ಸಿದ್ದೆಲ್ಲ ಆ ಸ್ಯಾರಿ. ಚೆನ್ನಾಗಿದೆ ಕಲರು, ನನಗೆ ಈ ಕಲರ್ಸ್ ಇಷ್ಟ. ಇವಾಗ ತುಂಬ ಟ್ರೆಂಡಿ ಕಲರ್ಸ್ ಅಲ್ವಾ ಇವು, ಅದಕ್ಕೆ ಹೊಲ್ಸೋಣ ಅಂತ ಅಂದ್ಬಿಟ್ಟು ನೋಡೋಣ. ನಂಗೆ ಅರ್ಜೆಂಟ್ ಬೇಕು, ನಾಳೆನೇ ಬೇಕು ಆ್ಯಕ್ಚುಲಿ. ಕೊಡ್ತಾರಾ ಏನು ಅಂತ ಕೇಳೋಣ. ಸೊ ಈ ಸ್ಯಾರಿ ಸ್ಟಿಚಿಂಗ್ ಕೊಡಬೇಕು ಈಗ. ಹಾಗೆ ಓಲೆ ಬಗ್ಗೆ ಕೇಳಿದ್ರಿ, ಹಿಂಗೆ ತೋರಿಸಿದ್ರೆ ಅದು ಕಾಣಿಸೋದಿಲ್ಲ, ತೋರಿಸ್ತೀನಿ. ಬೇಗ ಹೋಗಬೇಕು, ಹಸ್ಬೆಂಡ್ ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಒಂದು. ಸೊ ಹಾಗೆ ನಾನು ಸ್ವಲ್ಪ ಬೇಗ ಹೋದರೆ ಅವ್ರು ಹೊರಡ್ಬೋದು ಅಂತ. ಇದು ಇಯರಿಂಗ್ಸು ಕಾಣಿಸುತ್ತಾ ಇಲ್ವಾ ಗೊತ್ತಿಲ್ಲ, ನೋಡ್ಬೋದು, ಚಿಕ್ಕದಾಗಿದೆ.
ಸುತ್ತ ಒಂಥರ ಲೀಫ್ ಥರ ಬಂದು ಮಧ್ಯದಲ್ಲಿ ವೈಟ್ ಕಲರ್ ಸ್ಟೋನು, ಚಿಕ್ಕದಾಗಿ ಒಂದು ತಿರ್ಪ, ಇಷ್ಟೇ. ಇದಕ್ಕೆ ಆ್ಯಕ್ಚುಲಿ ಕೆಳಗೆ ಒಂದು ಗುಂಡು ಗುಂಡಿರೋದು ಹ್ಯಾಂಗಿಂಗ್ಸ್ ಥರ ತೊಗೊಂಡಿದ್ದೆ. ಹ್ಯಾಂಗಿಂಗ್ಸ್ ಒಂದು ಕಳೆದೋಯ್ತು. ಒಂದು ನಾನು ಮೊನ್ನೆ ನನ್ನ ಮಗನಿಗೆ ಗೋಲ್ಡ್ ಬ್ರಾಸ್ಲೈಟ್ ಏನು ತೊಗೊಂಡೆಲ್ಲ ಮ ತಮ್ಮನ ಮದುವೆ ಟೈಮಲ್ಲಿ, ಅವಾಗ ಕೊಟ್ಬಿಟ್ಟೆ. ಬಟ್ ತುಂಬ ಚೆನ್ನಾಗಿತ್ತದು. ಇದು ನನ್ನ ಮಗನ ನಾಮಕರಣ ಟೈಮಲ್ಲಿ ತೊಗೊಂಡಿರೋವಂಥದ್ದು. ಚೆನ್ನಾಗಿದೆ ಅಲ್ಲ? ಇದು ಆಲ್ಮೋಸ್ಟ್ ಟೂ ಗ್ರಾಮ್ಸ್ ಇರ್ಬೋದೇನೋ ಅಂತ ಅನ್ಕೋತೀನಿ. ಟೂ ಗ್ರಾಮ್ಸ್ ಇರುತ್ತೆ. ತುಂಬ ವರ್ಷಗಳಾಗಿದೆ, ಹತ್ತು ಹನ್ನೆರಡು ವರ್ಷ ಆಗಿದೆ ತೊಗೊಂಡು. ಹತ್ತು ವರ್ಷ, ಹಾಂ ಹತ್ತು ವರ್ಷ ನನ್ನ ಮಗನಿಗೆ. ಹತ್ತು ಅಂದರೆ ಒಂಬತ್ತು ವರ್ಷ ಆಗಿರುತ್ತೆ. ನಾನು ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ ಇದ್ದಾಗ ತೊಗೊಂಡಿರೋದು. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನು ಇಲ್ಲಿ ಬಂದಿದೆ. ಎರಡೂ ಸೇಮೇ ಇರುತ್ತೆ, ಎರಡೂ ಏನು ತೆಗೆ ತೋರಿಸೋ ಅವಶ್ಯಕತೆ ಇರಲ್ಲ. ಹೀಗೆ ಅಷ್ಟೇ. ನೋಡೋಣ ಬ್ಲೌಸ್ ಕೊಡ್ತಾನ ಅಂತ. ಅರ್ಜೆಂಟ್ ಬೇಕಿದೆ ನನಗೆ, ಅದಕ್ಕೋಸ್ಕರ ನಾಳೆನೇ ಕೊಟ್ಟರೆ ಓಕೆ, ಇಲ್ಲ ತ ಸ್ಯಾಟರ್ಡೆ ಆದರೂ ಕೊಟ್ಟರೆ ಓಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕೇಳ್ತೀನಿ. ಆ್ಯಕ್ಚುಲಿ ಆಂಟಿ ಕೂಡ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದಾರೆ, ಅದನ್ನು ಇನ್ನೂ ಸ್ಟಿಚ್ ಮಾಡಿದಾನೋ ಇಲ್ವೋ ಗೊತ್ತಿಲ್ಲ. ಅದನ್ನು ಕೇಳಿಕೊಂಡು ಹಾಗೆ ಇದನ್ನು ಸ್ಟಿಚಿಂಗ್ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ವ್ಲಾಗ್ ನೋಡೋಣ. ಪೂಜೆ ಎಲ್ಲ ಆಯ್ತು ಈಗ. ಸೊ ನಮ್ಮ ಚಿಕ್ಕಪ್ಪ ಅಂದರೆ ವೈಭವಿ ನೋಡಿರ್ತೀರಲ್ಲ, ಅಮ್ಮು ಅವರ ಹೊಸ ಕಾರ್ ತೊಗೊಂಡಿದ್ದಾರಂತೆ. ಸೊ ಅದಕ್ಕೆ ಪೂಜೆಗೆ ಇವತ್ತು ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹದ್ ಇವತ್ತು ತುಂಬ ಒಳ್ಳೆ ದಿನ ಅಂತ ಕಾರು ಡೆಲಿವರಿ ತೊಗೊಂಡ್ರಂತೆ. ಪೂಜೆ ಹೋಗೋಣ ಬಾ ಅಂತ ಫೋನ್ ಮಾಡಿದ್ರು. ಜಸ್ಟ್ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಅವ್ರು ಫೋನ್ ಮಾಡಿದ್ರೆ ಹೊರಡುವಂಥದ್ದು. ಆಗಲೇ ಸ್ನ್ಯಾಕ್ಸ್ಗೆ ಅಂತಂದ್ಬಿಟ್ಟು ಇನ್ನೂ ಅಡುಗೆ ಮಾಡಬೇಕು, ಅಡುಗೆ ಮಾಡಿಲ್ಲ ಇವತ್ತು. ಸ್ನ್ಯಾಕ್ಸ್ಗೆ ಅಂತ ಬೇಲ್ಪುರಿ ಮಾಡಿದ್ದೆ. ಹಾಗೆ ಇವಾಗ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು, ಎಲ್ಲ ರೆಡಿ ಆಗಿಟ್ಟಿದ್ದೀನಿ, ಅಪ್ಲೋಡ್ ಮಾಡಬೇಕೀಗ. ಹಾಗೇ ಅಡುಗೆ ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಸಾಂಬಾರು ಮಾಡಲಿಲ್ಲ. ಹಸ್ಬೆಂಡ್ಗೆ ಒಂದು ಗೃಹ ಪ್ರವೇಶ ಇತ್ತು, ಅವ್ರು ಅಲ್ಲಿ ಹೋಗಿದ್ರು. ಅದಕ್ಕೆ ಮಧ್ಯಾಹ್ನ ಅವ್ರಿಗೆ ಊಟ ಬೇಕಿಲ್ಲ, ಪಾಸ್ತಾ ಮಾಡಿದ್ದೆಲ್ಲ ಬೆಳಗ್ಗೆ, ಅದೇ ಸ್ವಲ್ಪ ಇತ್ತು, ಅದನ್ನೇ ತಿನ್ಕೊಂಡೆ ನಾನು. ಅದಕ್ಕೆ ಸ್ವಲ್ಪ ಹೊಟ್ಟೆ ಹಸಿತಾಯಿತು ಪಾಸ್ತಾ ತಿಂದಿದ್ದಕ್ಕೆ, ಅದಕ್ಕೆ ಅಂತ ಅಂದ್ಬಿಟ್ಟು ಬೇಲ್ಪುರಿ ಮಾಡಿದ್ದೆ. ತಿಂದ್ಬಿಟ್ಟು ಈಗ ಹೊರಡಬೇಕು, ಬನ್ನಿ.
ಇಲ್ಲಿ ಪೂಜೆ ಮಾಡ್ಸೋಕ್ಕೆ ಅಂದ್ಬಿಟ್ಟು ದೇವಸ್ಥಾನ ಹತ್ರ ಬಂದ್ವಿ. ಗಣಪತಿ ದೇವಸ್ಥಾನ ಕೋಲಾರಲ್ಲೇ ಡೂಮ್ಲೆ ಸರ್ಕಲಲ್ಲಿದೆ. ಕೋಲಾರವ್ರು ಇದ್ದರೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ನಾನು ಸಂಕಷ್ಟಹಾರ ಚತುರ್ಥಿ ಟೈಮಲ್ಲಿ ಹೋಗಿದ್ದೀನಿ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹೋಮ ಎಲ್ಲ ಮಾಡಿ ತೊಟ್ಲು ಎಲ್ಲ ಕಟ್ಟಿ ಗಣಪತಿಗೆ ಆ ಥರ ಎಲ್ಲ. ಇಲ್ಲಿ ಗಣಪತಿ ಇದೆ, ಸತ್ಯನಾರಾಯಣ ಸ್ವಾಮಿ ಇದೆ, ಆಂಜನೇಯ, ಸುಬ್ರಹ್ಮಣ್ಯ ಸ್ವಾಮಿ, ನವಗ್ರಹಗಳಿದೆಲ್ಲ ಕೂಡ ಇದೆ. ತುಂಬ ಚೆನ್ನಾಗಿದೆ. ಅಶ್ವತ್ಥ ಕಟ್ಟೆ ಎಲ್ಲ ಇದೆ ಇಲ್ಲೇ. ಚೆನ್ನಾಗಿದೆ. ಕಾರು ಕಲರ್ ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ಕಾರ್ ಕಲರ್ ತುಂಬ ಇಷ್ಟ ಆಯಿತು. ಸಂಜೆ ಆಗಿತ್ತು. ಸೊ ಸ್ವಾಮಿಗಳು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ ಒಂಥರ, ನಂಗೆ ತುಂಬ ಇಷ್ಟ ಆಯಿತು. ಸ್ವಿಫ್ಟ್ ಚೆನ್ನಾಗಿದೆ.
ಇದೆ ಇದೆ ಬಿಡಿ ರಮೇಶ್, ನಾನು ಕೊಡ್ತೀನಿ. ಇದೆ ಬಿಡಿ. ಇಲ್ಲ ಇದೆ ಇದೆ, ಅಯ್ಯ ಇದೆ ಬಿಡಿ, ನಾನು ಹಾಕಿ ಇಲ್ಲ ರಮೇಶ್. ಒಂದು ರೂಪಾಯಿ ಇದೆ. ಆಮೇಲೆ ಕೊಡಮ್ಮ, ಇವಾಗ ಉಂಡಿಗ ಆಮೇಲೆ ಆಮೇಲೆ ಹಾಕಿ.
ನಮಸ್ಕಾರ ದೇವತಾ ವೇದೋಕ್ತ ನುದಾದುಷ್ಟ ಪ್ರಾರ್ಥನಾಪ್ಯಾಮಹೇ ಸರ್ವಮಂಗಲಾಭ್ಯಾಮ ಪ್ರಾರ್ಥನಾ ಸಮರ್ಪಯಾಮಿ.
ಈಗ ಅಲ್ಲಿಂದ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಏನು ರೆಡ್ ರೆಡ್ ಕಾಣಿಸ್ತಾ ಇದೆ.
ಅದು ಇದೆಲ್ಲ.
ಮನೆಗೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ಪಾನಿಪುರಿ ಮತ್ತು ಗೋಬಿ ಎಲ್ಲ ತಿನ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಹಸ್ಬೆಂಡ್ ಕೂಡ ಗೋಬಿ ಪಾರ್ಸೆಲ್ ಕೊಡಿಸಿದ್ರು. ಅದಾದಮೇಲೆ ಸ್ವೀಟ್ ಬಾಕ್ಸ್ ಎಲ್ಲ ಕೊಟ್ಟಳು ಅವ್ರ ಅಣ್ಣಂಗೆ ಕೊಡೋಕ್ಕೆ, ಮಂಜುಗೆ ಅಂತ ಸ್ವೀಟ್ ಬಾಕ್ಸ್ ಎಲ್ಲ ಕೊಟ್ಟಿದ್ದಾಳೆ. ಫುಲ್ ಹೊಟ್ಟೆ ಫುಲ್ ಆದಂಗೆ ಅನಿಸ್ತದೆ ನನಗೆ.
ದೇವಸ್ಥಾನದಿಂದ ಬಂದಮೇಲೆ ವ್ಲಾಗ್ ಮಾಡ್ತಾ ಇದ್ದೆ. ಮಧ್ಯೆ ಮಾತಾಡೋವಾಗೆ ಮಧ್ಯ ಮಗ ಕರೆದ, ಅವನಿಗೇನೋ ಡೌಟ್ ಇದೆ ಅಂತ ಅಂದ್ಬಿಟ್ಟು ಹೋದೆ. ಅವನ ಓದಿಸ್ಕೊಂಡು ಕೂತ್ಬಿಟ್ಟೆ. ಅದಾದಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬರೋಷ್ಟರಲ್ಲೇ ಆಲ್ಮೋಸ್ಟ್ ಸೆವೆನ್ ಫಾರ್ಟಿ ಆಗಿಬಿಟ್ಟಿತ್ತು ಅನಿಸುತ್ತೆ. ಅಡುಗೆ ಹಸ್ಬೆಂಡ್ ಬರ್ತಾರಲ್ಲ ಇನ್ನು ಅಂತ ಅಂದ್ಬಿಟ್ಟು ಅಡುಗೆ ಮಾಡಿದೆ. ಆ್ಯಕ್ಚುಲಿ ನಂಗೆ ಊಟನೇ ಬೇಡ ಅನಿಸ್ತಿತ್ತು. ಅಲ್ಲಿ ಪಾನಿಪುರಿ ಗೋಬಿ ಎಲ್ಲ ತಿಂದಿದ್ವಲ್ಲ, ಅದೇ ಹೆವಿ ಅನಿಸ್ತಿತ್ತು. ಬಟ್ ಮಗನಿಗೆ ಹಸ್ಬೆಂಡ್ಗೆಲ್ಲ ಊಟ ಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ದು. ಹೆಣ್ಮಕ್ಳೇ ಹಾಗೆ ಅಲ್ವಾ, ನಮಗೇನೂ ಬೇಡ ಅಂತಂದರೂ ಕೂಡ ನಮಗೆ ನಮಗೆ ಏನೋ ಅವಶ್ಯಕತೆ ಇಲ್ಲ ಅಂದರೂ ಇನ್ನೊಬ್ರಿಗೋಸ್ಕರ ನಾವು ಖುಷಿಯಾಗಿ ಮಾಡುವಂಥದ್ದಂದರೆ ಅದು ಹೆಣ್ಮಕ್ಳೇ. ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಏನೂ ಸ್ವಾರ್ಥ ಇಲ್ಲದೆ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದು ಹೆಣ್ಮಕ್ಳಿಗೆ ಮಾತ್ರ ಅಂತ ಅನ್ಕೋತೀನಿ. ಬೆಳಗ್ಗೆ ಎದ್ದಾಗಿಂದ ಸಂಜೆ ತನಕ ಫುಲ್ ಟೈಮ್ ಡ್ಯೂಟಿ. ಏನು ಹೇಳ್ತೀವಿ, ಸಂಬಳ ಇಲ್ಲದೆ ಇರೋ ಕೆಲಸ ಅಂದರೆ ಇದು ಒಂದೇ ಅನಿಸುತ್ತೆ. ಅದು ಪ್ರೀತಿಯಿಂದ ಮಾಡೋ ಕೆಲಸ, ಯಾರೂ ಕೂಡ ಬೈಕೊಂಡು ಮಾಡಲ್ಲ. ಎಷ್ಟೇ ಕಷ್ಟ ಎಷ್ಟೇ ಬೇಜಾರಾದರೂ ಕೂಡ ನಮ್ಮವ್ರಿಗೋಸ್ಕರ ಅಂದರೆ ನನ್ನ ಮಗನಿಗೋಸ್ಕರ ಮಾಡಬೇಕು, ನನ್ನ ಗಂಡನಿಗೋಸ್ಕರ ಮಾಡಬೇಕು ಅಂತ ಹೆಣ್ಮಕ್ಳು ಒಬ್ಬರೇ ಅಂತ ಅನ್ಕೋತೀನಿ. ತುಂಬ ನೀಟಾಗಿ ಖುಷಿಯಾಗಿ ಮಾಡುವಂಥ ಕೆಲಸ. ಆಫೀಸ್ಗೆ ಹೋದರೂ ಎಕ್ಸ್ಟ್ರಾ ಕೆಲಸ ಆಯಿತು ಅಂತಂದರೆ ಅಯ್ಯೋ ಇವ್ರು ಕೊಡೋ ದುಡ್ಡಿಗೆ ಎಷ್ಟು ಕೆಲಸ ಮಾಡಬೇಕಾ ಅಂತ ಅನಿಸುತ್ತೆ. ಬಟ್ ಹೆಣ್ಮಕ್ಳ ಕೆಲಸ ಎಷ್ಟೇ ಕಷ್ಟ ಆದರೂ ನನ್ನ ಫ್ಯಾಮಿಲಿಗೆ ನಾನು ಮಾಡ್ತಿದ್ದೀನಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಅದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅದಕ್ಕೆ. ಹಾಗೆ ಸೊ ಹೀಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಬಿಡೋಣ ಅಂತ, ಬೆಳಗ್ಗೆ ಎದ್ದರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಹಾಗೆ ತುಂಬ ಜನ ಡೈಲಿ ವ್ಲಾಗ್ಗಳನ್ನು ಮಾಡಿ ನಿಮ್ಮ ವ್ಲಾಗ್ಸ್ಗೆ ಕಾಯ್ತಾ ಇರ್ತೀವಿ, ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀರಾ. ಸೊ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ನಾನು ಮನೇಲಿ ಇರೋದಿಲ್ಲ ಅಲ್ಲ, ಡೈಲಿ ನನ್ನ ರೊಟೀನ್ ಇರುತ್ತೆ, ಅದನ್ನು ಮುಗಿಸ್ತೀನಿ, ಶಾಪ್ಗೆ ಹೋಗ್ತೀನಿ. ಸೊ ಹೀಗಾಗಿರೋದ್ರಿಂದ ಟ್ರೈ ಮಾಡ್ತಾಯಿದ್ದೀನಿ, ಆದಷ್ಟು ಮಾಡ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment. Video ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಬಾಯ್ ಬಾಯ್.